ಮರಕ್ಕೆ ಬೇರು ಎಷ್ಟು ಮುಖ್ಯವಾಗಿರುವುದು ಹಾಗೆಯೇ ಕೆಲವು ಅಮೂಲ್ಯವಾದ ಸಂಬಂಧಗಳಿಗೆ ಪ್ರೀತಿ ಹಾಗೂ ನಂಬಿಕೆಯು ಅಷ್ಟೇ ಮುಖ್ಯವಾಗಿರುವುದು. ಕೋಪವು ನಮ್ಮ ಬುದ್ಧಿಗೆಡಿಸುವುದು, ತಾಳ್ಮೆಯು ನಮ್ಮ ಆತ್ಮವಿಶ್ವಾಸವನ್ನು ವೃದ್ಧಿಸುವುದು. ಇನ್ನೊಬ್ಬರ ಜೀವನದಲ್ಲಿ ಆಟವಾಡಿ ತಮಾಷೆ ನೋಡುವರು, ಮುಂದೊಂದು ದಿನ ಅದೇ ನೋವನ್ನು ಅವರು ಅನುಭವಿಸಿದಾಗಲೇ ತಿಳಿಯುವುದು ಇಲ್ಲಿ ಕರ್ಮವೆಂಬುದು ಯಾರನ್ನೂ ಬಿಡುವುದಿಲ್ಲ ಎಂದು. ಕಾಲ ಕೆಳಗಿರುವ ಧೂಳನ್ನು ಕಂಡು ಕಡೆಗಣಿಸಿ ಹೋಗುವರು, ಮುಂದೆ ಅದೇ ಧೂಳು ಗಾಳಿಯ ರಭಸಕ್ಕೆ ಕಣ್ಣಿಗೆ ಬಿದ್ದಾಗಲೇ ಸತ್ಯ ಅರಿವಾಗುವುದು, ಇಲ್ಲಿ ಯಾರೂ ಕೀಳಲ್ಲ, ಇಲ್ಲಿ ಯಾರೂ ಮೇಲಲ್ಲ ಎಂದು. ಸಾಗೋ ದಾರಿಯಲ್ಲಿ ಕಲ್ಲು ಮುಳ್ಳುಗಳಿರುವುದು ಸಹಜ, ಹಾಗಂತ ಮುಂದೆ ಸಾಗದೆ ಹಿಂದುಳಿದರೆ ನೀ ಗುರಿಯ ಮುಟ್ಟಲು ಆಗದು ಮುಂದೆಂದು. ಒಬ್ಬ ವ್ಯಕ್ತಿ ಬದಲಾದಾಗನೇ ತಿಳಿಯುವುದು ಅವನು ತಿಂದ ನೋವು ಎಷ್ಟೆಂದು. ಸೋತಾಗಲೇ ತಿಳಿಯುವುದು ಇಟ್ಟ ತಪ್ಪು ಹೆಜ್ಜೆ ಏನೆಂದು. ಅವಮಾನವಾದಾಗಲೇ ತಿಳಿಯುವುದು ನಿನ್ನ ಗುರಿ ನಿನಗೆ ಎಷ್ಟು ಮುಖ್ಯವೆಂದು. ಕಣ್ಣೀರು ಬಂದಾಗಲೇ ಅರಿಯಬೇಕು ಆ ಕಣ್ಣೀರಿಗೆ ಕಾರಣ ನೀನೇ ಎಂದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.